ಎಲ್ಲ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳಿಗೆ Lishan ಸ್ಟಡಿ ಪಾಯಿಂಟ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು Hassan ಮತ್ತು Vijayanagara ಜಿಲ್ಲೆಗಳ ಸಂಪೂರ್ಣ ಮಾಹಿತಿಯನ್ನು ಕೇವಲ 8 ನಿಮಿಷದಲ್ಲಿ ನೋಡೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ. ಪ್ರತಿದಿನ ಒಂದೊಂದು ಜಿಲ್ಲೆಗಳ ಸಂಪೂರ್ಣ ವಿವರಗಳನ್ನು ನಾನು ನಿಮಗಾಗಿ ನೀಡ್ತೀನಿ. ಮೊದಲನೇದಾಗಿ Vijayanagara ಜಿಲ್ಲೆ ಬಗ್ಗೆ ನೋಡೋದಾದರೆ, Vijayanagara ಜಿಲ್ಲೆಯು Karnataka ದ 31ನೇ ಜಿಲ್ಲೆಯಾಗಿದೆ. ಈಗ Vijayanagara ಜಿಲ್ಲೆಯ ಬಳ್ಳಾರಿ ಜಿಲ್ಲೆಯಿಂದ ಪ್ರತ್ಯೇಕಗೊಂಡ ನಂತರ 31ನೇ ಜಿಲ್ಲೆಯಾಗಿದೆ. Vijayanagara ಜಿಲ್ಲೆಯು Hampi ಯಲ್ಲಿ ಕನ್ನಡ ವಿಶ್ವವಿದ್ಯಾಲಯವನ್ನು ಹೊಂದಿದೆ. Hampi ಕನ್ನಡ ವಿಶ್ವವಿದ್ಯಾನಿಲಯ ಅಂತ ಕರೀತಾರೆ. ಮೊಟ್ಟ ಮೊದಲ ಕನ್ನಡ ವಿಶ್ವವಿದ್ಯಾನಿಲಯ Hampi ಕನ್ನಡ ವಿಶ್ವವಿದ್ಯಾನಿಲಯ ಆಗಿದೆ. ಚಂದ್ರಶೇಖರ ಕಂಬಾರವರು ಕನ್ನಡ ವಿಶ್ವವಿದ್ಯಾಲಯದ ಪ್ರಥಮ ಕುಲಪತಿಗಳಾಗಿದ್ದರು. ಇದು ವೆರಿ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. Vijayanagara ಜಿಲ್ಲೆಯ Hampi ಕನ್ನಡ ವಿಶ್ವವಿದ್ಯಾಲಯವು ನಾಡೋಜ ಪ್ರಶಸ್ತಿಯನ್ನು ನೀಡುತ್ತದೆ. ನೋಡಿ, ನಾಡೋಜ ಪ್ರಶಸ್ತಿಯನ್ನು ಯಾವ ವಿಶ್ವವಿದ್ಯಾಲಯ ನೀಡುತ್ತದೆ ಅಂತ ಮುಂಚೆ ಎಲ್ಲ ಡೈರೆಕ್ಟಾಗಿ ಕ್ವಶನ್ ಕೇಳ್ತಾಯಿದ್ರು. ಹಳೆಯ ಕ್ವಶನ್ ಪೇಪರ್ನ ನೀವು ನೋಡಿ, ಅದರಲ್ಲಿ ಡೈರೆಕ್ಟಾಗಿ ಕೇಳಿದ್ದಾರೆ. Hampi ಕನ್ನಡ ವಿಶ್ವವಿದ್ಯಾನಿಲಯವು ನಾಡೋಜ ಪ್ರಶಸ್ತಿ ನೀಡುತ್ತದೆ. ನಾನು ಮುಂಚೆ ಹೇಳ್ದಂಗೆ 31ನೇ ಜಿಲ್ಲೆ Vijayanagara ಆಗಿದೆ. Vijayanagara ಜಿಲ್ಲೆ ರಚನೆ ಆಗಿದ್ದು 2020 ನವೆಂಬರ್ 18ರಲ್ಲಿ. 2020 ನವೆಂಬರ್ 18ರಲ್ಲಿ 30ನೇ ಜಿಲ್ಲೆಯಾಗಿ ಬಳ್ಳಾರಿಯಿಂದ ಪ್ರತ್ಯೇಕಗೊಂಡು Vijayanagara ಜಿಲ್ಲೆ ಆಯಿತು. ನಂತರದಲ್ಲಿ Vijayanagara ಜಿಲ್ಲೆಯ ಕೇಂದ್ರ ಹೊಸಪೇಟೆ. ಈಗ ಹೇಗೆ Karnataka ಕ್ಕೆ ಬೆಂಗಳೂರಿದೆ, ಹಾಗೆ Vijayanagara ಕೇಂದ್ರ ಹೊಸಪೇಟೆ ಆಗಿರುತ್ತೆ. ಈ ಹೊಸದಾಗಿ ರಚನೆಯಾದಂಥ Vijayanagara ಜಿಲ್ಲೆಯಲ್ಲಿ ಒಟ್ಟು 6 ತಾಲೂಕುಗಳಿವೆ. ಆ ತಾಲೂಕುಗಳನ್ನು ನೋಡೋದಾದರೆ ಹೊಸಪೇಟೆ, ಹರಪನಹಳ್ಳಿ, ಕೂಡ್ಲಿಗಿ, ಹೂವಿನ ಹಡಗಲಿ, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು ಎಂಬ 6 ತಾಲೂಕುಗಳಿವೆ. ನಿಮಗೆ ಇದು ನೆನ್ಪಿಟ್ಕೊಳ್ಳೋಕೆ ತುಂಬ ಒಂದು ಈಸಿಯಾದ ವೇ ಹೇಳ್ಕೊಡ್ತೀನಿ ನೋಡಿ. ಎಲ್ಲ ಹ ಒಂದು ಇದರಿಂದ ಸ್ಟಾರ್ಟ್ ಆಗಿದೆ. ಹೊಸಪೇಟೆ, ಹರಪನಹಳ್ಳಿ, ಹೂವಿನ ಹಡಗಲಿ, ಹಗರಿಬೊಮ್ಮನಹಳ್ಳಿ 2, ಇವೇನಿದೆ 4 ನಿಮಗೆ ಹ ಒಂದು ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಹಾಗೆ ಇನ್ನು ಉಳಿದ 2 ಕೂಡ್ಲಿಗಿ ಮತ್ತು ಕೊಟ್ಟೂರು ಕ ಇದರಿಂದ ಪ್ರಾರಂಭ ಆಗುತ್ತೆ. ನೆನ್ಪಿಡೋಕ್ಕೆ ತುಂಬ ಈಸಿ ವೇ ಇದು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. Vijayanagara ಜಿಲ್ಲೆ ಕಲ್ಯಾಣ Karnataka ದ 7 ಜಿಲ್ಲೆಯಾಗಿದೆ, ಅಂದರೆ 7ನೇ ಜಿಲ್ಲೆಯಾಗಿದೆ. ಮುಂಚೆ ಕಲ್ಯಾಣ Karnataka ದ ಬಳ್ಳಾರಿ ಒಂದು ಜಿಲ್ಲೆಯಾಗಿತ್ತು, 6 ಆಗಿತ್ತು. ಇದು Vijayanagara ಹೊಸದಾದ್ಮೇಲೆ 7ನೇ ಜಿಲ್ಲೆಯಾಗಿ Vijayanagara ಆಗಿದೆ. ಈಗ ಒಟ್ಟು ಕಲ್ಯಾಣ Karnataka ದ 7 ಜಿಲ್ಲೆಗಳು ಒಳಗೊಂಡಿದೆ. Vijayanagara ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ Hampi ಇದೆ. ಮುಂಚೆ ಬಳ್ಳಾರಿ ಅಂದರೆ Hampi, Hampi ಅಂದರೆ ಬಳ್ಳಾರಿ ಆಗಿತ್ತು. ಈಗ ಬಳ್ಳಾರಿ ಹೋಗಿ ಈಗ Hampi ಏನಾಗಿದೆ, Vijayanagara ಜಿಲ್ಲೆಯ ಒಂದು ಭಾಗವಾಗಿ ಹೋಗಿದೆ. Vijayanagara ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ Hampi ಇದೆ. Vijayanagara ಜಿಲ್ಲೆಯ Hampi ಯಲ್ಲಿ ಕಮಲ್ ಮಹಲ್ ಇದೆ. ಕಮಲ್ ಮಹಲ್ ಎಲ್ಲಿದೆ ಅಂತ ಡೈರೆಕ್ಟಾಗಿ ಕೇಳ್ತಾಯಿದ್ರು. ಎಲ್ಲ Hampi ಅಂತ ಈಸಿಯಾಗಿ ಹಾಕ್ತಾಯಿದ್ರು. ಇವಾಗ ಈ ಥರ ಡೈರೆಕ್ಟ್ ಕ್ವಶನ್ನ GK ಕೇಳೋದಿಲ್ಲ, ಎಲ್ಲ ಕರೆಂಟ್ ಅಫೇರ್ಸ್ ಲಿಂಕ್ ಮಾಡಿ ಕೇಳ್ತಿದ್ದಾರೆ. ನಾನು ಮೊದಲ ವೀಡಿಯೋದಿಂದನೂ ಹಾಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ತುಂಬ ಕರೆಂಟ್ ಅಫೇರ್ಸ್ಗೆ ಲಿಂಕ್ ಮಾಡಿ GKನ ಕೇಳ್ತಾ ಇದ್ದಾರೆ ಇತ್ತೀಚಿನ ಪರೀಕ್ಷೆಗಳಲ್ಲಿ. ಹಾಗಾಗಿ ನಾನು ತುಂಬ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ, ಅದ್ರ ಬಗ್ಗೆ ಗಮನ ಹರಿಸಿ ಚೆನ್ನಾಗಿ ಓದ್ಕೊಳ್ಳಿ. ಮುಂದೆ ನೋಡೋಣ.
Vijayanagara ಜಿಲ್ಲೆಯ Hampi ಯಿಂದ Karnataka ಸಂಗೀತ ಆರಂಭವಾಯಿತು. ನೋಡಿ, Karnataka ಸಂಗೀತ ಆರಂಭವಾಗಿದೆ Vijayanagara ಜಿಲ್ಲೆಯ Hampi ಯಿಂದ. ಮುಂದೆ Vijayanagara ಜಿಲ್ಲೆಯ Hampi ಯು ತುಂಗಭದ್ರಾ ನದಿ ದಂಡೆಯ ಮೇಲಿದೆ. ತುಂಗಭದ್ರಾ ನದಿ ದಂಡೆಯ ಮೇಲಿರೋದು Hampi. Vijayanagara ಜಿಲ್ಲೆಯ Hampi ಯು 1986ರಲ್ಲಿ ವಿಶ್ವ ಪರಂಪರಾ ಪಟ್ಟಿಗೆ ಸೇರಿದೆ. ಇದು Karnataka ದಿಂದ ಪ್ರಥಮವಾಗಿ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಒಂದು ಸ್ಥಳವಾಗಿದೆ. ಹಾಗೆಯೇ ಏನು ಮೊದಲ ತಾಣ, Karnataka ದಿಂದ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ ಮೊದಲ ತಾಣ ಆಗಿದೆ. Vijayanagara ಜಿಲ್ಲೆಯಲ್ಲಿ Hampi ಯಲ್ಲಿ ಭೀಮನು ಹಿಡಿಂಬಿಯನ್ನು ಕೊಂದನು ಎಂದು ಹೇಳಲಾಗಿದೆ. ಇದು ಐತಿಹಾಸಿಕವಾಗಿ ಒಂದು ನಂಬಿಕೆ, ನಂಬಲಾಗಿದೆ, ಹೇಳಲಾಗಿದೆ. ಹಾಗೆ Vijayanagara ಜಿಲ್ಲೆಯು Hampi ಯಲ್ಲಿ ಹಜಾರ ರಾಮ ದೇವಾಲಯ, ಅದು ಹಚಾರಾಗಿದೆ, ಹಜಾರರಾಮ ದೇವಾಲಯ ಅಂತ ಹೇಳ್ತಾರೆ. Vijayanagara ಅರಸರು ಯಾರಾಗಿದ್ರಪ್ಪ ಅಂದರೆ ಆ ಟೈಮಲ್ಲಿ ಶ್ರೀಕೃಷ್ಣ ದೇವರಾಯರು. ಏನು ಹಜಾರರಾಮ ದೇವಾಲಯ ನಿರ್ಮಾಣ ಮಾಡಿದ ಅರಸರು ಶ್ರೀಕೃಷ್ಣ ದೇವರಾಯರು. Vijayanagara ಜಿಲ್ಲೆಯ Hampi ಯಲ್ಲಿ ಸಂಗೀತಕ್ಕೆ ಸಂಬಂಧಿಸಿದ ವಿಜಯ ವಿಠಲ ದೇವಾಲಯವಿದೆ. ಹಾಗೆಯೇ Hampi ಯಲ್ಲಿ ವಿರೂಪಾಕ್ಷ ದೇವಾಲಯ ಕೂಡ ಇದೆ. ಕಲ್ಲಿನ ರಥ Hampi ಯಲ್ಲಿದೆ. ಹೊಸಪೇಟೆ ತಾಲೂಕಿನಲ್ಲಿ ತುಂಗಭದ್ರಾ ಡ್ಯಾಮ್ ಇದೆ. Vijayanagara ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ತುಂಗಭದ್ರಾ ಡ್ಯಾಮ್ ಇದೆ. ಹಾಗೆ ತುಂಗಭದ್ರಾ ಡ್ಯಾಮ್ನ ಉದ್ದೇಶಗಳೇನಪ್ಪ ಅಂದರೆ ನೀರಾವರಿ ಉದ್ದೇಶಕ್ಕೆ ಮತ್ತು ಜಲವಿದ್ಯುತ್ತನ್ನು ಉತ್ಪಾದನೆ ಮಾಡಲು ಈ ಡ್ಯಾಮು ಸಹಕಾರಿಯಾಗಿದೆ. ಮತ್ತು Vijayanagara ಜಿಲ್ಲೆಯ ಹೊಸಪೇಟೆ ತಾಲೂಕಿನ ತೋರಣಗಲ್ ಎಂಬಲ್ಲಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಇದೆ. ತುಂಗಭದ್ರಾ ಡ್ಯಾಮನ್ನು ಪಂಪಸಾಗರ ಎಂದು ಕೂಡ ಕರೆಯಲಾಗುತ್ತದೆ. ತುಂಗಭದ್ರಾ ಡ್ಯಾಮು Karnataka ಮತ್ತು ಆಂಧ್ರ ಪ್ರದೇಶಗಳ ಜಂಟಿ ಯೋಜನೆಯಾಗಿದೆ. ಆಂಧ್ರ ಪ್ರದೇಶ ರಾಜ್ಯಗಳ ಜಂಟಿ ಯೋಜನೆಯಾಗಿದೆ. ಯಾವುದು? ತುಂಗಭದ್ರಾ ಡ್ಯಾಮ್. ಇದಿಷ್ಟು Vijayanagara ಜಿಲ್ಲೆಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿ ಎಲ್ಲನೂ ಕವರ್ ಮಾಡಿದ್ದೀನಿ. ಮುಂದೆ ನಾವು Hassan ಜಿಲ್ಲೆಗೆ ಸಂಬಂಧಪಟ್ಟ ಒಂದು ಸ್ವಲ್ಪ ಮಾಹಿತಿಯನ್ನು ನೋಡೋಣ. Hassan ಜಿಲ್ಲೆಯ ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯ ಇದೆ. ಇದು ಕ್ರಿಸ್ತಶಕ 1117ರಲ್ಲಿ ನಿರ್ಮಾಣಗೊಂಡು 2025ಕ್ಕೆ 908 ವರ್ಷ ಆಗಿದೆ. ಈಗ ಪ್ರೆಸೆಂಟ್ 908ನೇ ವರ್ಷ ನಡೀತಾ ಇದೆ. ಹಾಗೆ Hassan ಏನು ಈಗ ಪ್ರೆಸೆಂಟ್ Hassan ಅಂತ ಕರಿತೀವಿ, ಮುಂಚೆ Hassan ಕ್ಕೆ ಸಿಂಹಾಸನಪುರಿ ಅಂತ ಹೆಸರಿತ್ತು. ಸಾಮಾನ್ಯವಾಗಿ ಸಿಂಹಾಸನಪುರಿ ಅಂತೇಳಿ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳಿಲ್ಲ ಇಲ್ಲಿವರೆಗೆ. ಸಾಮಾನ್ಯವಾಗಿ ಕೆಲವರಿಗೆ ಗೊತ್ತಿಲ್ಲ ಸಿಂಹಾಸನಪುರಿ ಅಂತ ಇತ್ತು ಹಳೆಯ ಹೆಸರು ಅಂತೇಳಿ. ಮೊದಲ ಹೆಸರು ಸಿಂಹಾಸನಪುರಿ ಅಂತ ಕರೀತಾರೆ. ಅದು ಕಾಲಕ್ರಮೇಣ ಸಿಂಹಾಸನಪುರಿಯಿಂದ Hassan ಅಂತ ಬದಲಾಯಿತು. ನಂತರದಲ್ಲಿ ನೋಡೋಣ, ಶ್ರವಣಬೆಳಗೊಳದಲ್ಲಿ 81ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಡಾಕ್ಟರ್ ಸಿದ್ಧಲಿಂಗಯ್ಯರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ 81ನೇದು ಶ್ರವಣಬೆಳಗೊಳದಲ್ಲಿ ನಡೆಯಿತು. Hassan ಜಿಲ್ಲೆಯಲ್ಲಿ ಗೊರೂರು ಜಲಾಶಯವನ್ನು ಹೇಮಾವತಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ, ಗೊರೂರು ಡ್ಯಾಮು. ಇನ್ನೊಂದು ನಿಮಗಾಗಿ ಒಂದು ಕ್ವಶನು ಕಮೆಂಟ್ ಮಾಡಿ. ಗೊರೂರು ಜಲಾಶಯವನ್ನು ಕಟ್ಟಿದ ಮೇಲೆ ಒಂದು ಐತಿಹಾಸಿಕವಾದ ಒಂದು ಕಟ್ಟಡ ಅಂತ ಹೇಳ್ಬೋದು, ಅದು ಮುಳುಗೋಯ್ತು. ಹೇಮಾವತಿ ಒಂದು ನದಿ ದಂಡೆಯಲ್ಲಿ ಅದು ಮುಳುಗೋಯ್ತು. ಅದು ಯಾವುದು, ಯಾವ ದೇವಾಲಯ ಅಂತ ನೀವು ಕಮೆಂಟ್ ಮಾಡಿ. Hassan ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ಬಾಹುಬಲಿ ವಿಗ್ರಹ ಇದೆ. ಈ ಬಾಹುಬಲಿ ವಿಗ್ರಹವು ಗಂಗರ ಕಾಲಕ್ಕೆ ಸಂಬಂಧಿಸಿದೆ. ಬಾಹುಬಲಿ, ಗೊಮ್ಮಟೇಶ್ವರ ಎರಡು ಒಂದೇ, ಬಾಹುಬಲಿ ವಿಗ್ರಹ ಅಥವಾ ಗೊಮ್ಮಟೇಶ್ವರ ವಿಗ್ರಹ ಅಂತ ಹೇಳ್ತಾರೆ. ಏನು ಈ ಗೊಮ್ಮಟೇಶ್ವರ ಅಥವಾ ಬಾಹುಬಲಿ ವಿಗ್ರಹವನ್ನು ಚಾವುಂಡರಾಯನು ಕ್ರಿಸ್ತಶಕ 981-82ರಲ್ಲಿ ಕೆತ್ತಿದನು ಅಂತ ಇತಿಹಾಸಕಾರರು ಹೇಳ್ತಾರೆ. ಶಿಲ್ಪಿ ಅರಿಷ್ಟನೇಮಿ ಅಂತ. ವಿಗ್ರಹವು 58.8 ಅಡಿ ಅಥವಾ 17.6 ಮೀಟರ್ ಎತ್ತರ ಇದೆ. ಗೊಮ್ಮಟೇಶ್ವರ ವಿಗ್ರಹವನ್ನು ಕೆತ್ತಿದ ಕಾಲ ಯಾವುದಪ್ಪ ಅಂದರೆ ಗಂಗರ ಕಾಲ ಇದು, ಆಯಿತಾ. ಮುಂದೆ ನೋಡೋಣ.
ಶ್ರವಣಬೆಳಗೊಳವನ್ನು ಜೈನರ ಮೆಕ್ಕ ಅಂತ ಕರೀತಾರೆ. ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಹಲ್ಮಿಡಿ ಎಂಬ ಕನ್ನಡದ ಮೊದಲ ಶಾಸನವನ್ನು ಡಾಕ್ಟರ್ HM ಕೃಷ್ಣಪ್ಪರವರು ಪತ್ತೆ ಹಚ್ಚಿದರು. ಹಲ್ಮಿಡಿ ಶಾಸನವು ಕದಂಬರ ಅರಸ ಕಾಕುತ್ಸವರ್ಮನಿಗೆ ಸಂಬಂಧಿಸಿದೆ. Hassan ಜಿಲ್ಲೆಯು Karnataka ದಲ್ಲಿ ಅತಿ ಹೆಚ್ಚು ಕ್ರೋಮಿಯಂ ಅನ್ನು ಉತ್ಪಾದಿಸುವಂಥ ಒಂದು ಜಿಲ್ಲೆಯಾಗಿದೆ. ಕ್ರೋಮಿಯಂ ಒಂದು ಅದಿರನ್ನು ಉತ್ಪಾದಿಸುತ್ತದೆ. ಭಾರತದ ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರವರು Hassan ದವರು. Hassan ಜಿಲ್ಲೆಯ ಮಾಸ್ಟರ್ ಕಂಟ್ರೋಲ್ ಫೆಸಿಲಿಟಿ MCF 1 ಉಪಗ್ರಹ ಉಡಾವಣೆ ನಂತರದ ಕಾರ್ಯಾಚರಣೆಯನ್ನು MCF ಅಲ್ಲಿ ನಡೆಸಲಾಗುತ್ತೆ. ಮುಂದೆ Hassan ಜಿಲ್ಲೆಯಲ್ಲಿ ಗೊರೂರು ಜಲಾಶಯ ಇದೆ. ಈಗಾಗಲೇ ನಾವು ಅದನ್ನು ನೋಡಿದ್ವಿ, ಗೊರೂರು ಜಲಾಶಯ ಹೇಮಾವತಿ ನದಿ ಕಟ್ಟಲಾಗಿದೆ ಅಂತೇಳಿ. ನಂತರ 2020ರಲ್ಲಿ Hassan ಜಿಲ್ಲೆಯ ಅರಸೀಕೆರೆಯಲ್ಲಿ ಕರಡಿಧಾಮ ಸ್ಥಾಪಿಸಲಾಗಿದೆ. ಇದು ಅವತ್ತಿಗೆ ಕರೆಂಟ್ ಅಫೇರ್ಸ್ ಇರ್ಬೋದು, ಇವಾಗ ಇದು GK ಆಗಿದೆ. ಬಟ್ ಏನಂದರೆ Hassan ಜಿಲ್ಲೆಗೆ ಸಂಬಂಧಪಟ್ಟದ ಯಾವ್ದಾದ್ರು ಒಂದು ಕರೆಂಟ್ ಅಫೇರ್ಸ್ನಲ್ಲಿ ಸುದ್ದಿ ಬಂತು ಅಂದರೆ ನಿಮಗೆ ಈ ಹಳೆಯ GKಗಳನ್ನ ಕೇಳ್ಬೋದು. ಜಿಲ್ಲೆಯಲ್ಲಿ ಯಗಚಿ ಜಲಾಶಯ ಇದೆ. ಗೊಮ್ಮಟೇಶ್ವರ ವಿಗ್ರಹವು ವಿಂಧ್ಯಾಗಿರಿ ಬೆಟ್ಟದ ಮೇಲೆ ಕೆತ್ತಲಾಗಿದೆ. ಮಹಾಮಸ್ತಕಾಭಿಷೇಕವು ಶ್ರವಣಬೆಳಗೊಳದಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ನಡೆಸಲಾಗುತ್ತದೆ. ಮುಂದಿನ 89ನೇ ಮಹಾಮಸ್ತಕಾಭಿಷೇಕವು 2030ರಲ್ಲಿ ನಡೆಯುತ್ತದೆ. ಜಿಲ್ಲೆಯಲ್ಲಿ ಬಿಸಿಲೆ ಕಾಡುಗಳು ಕಂಡುಬರುತ್ತವೆ. ಇದು ತುಂಬ ಕ್ವಶನ್ ಪೇಪರ್ಲಿ ರಿಪೀಟ್ ಆಗಿದೆ. ಬಿಸಿಲೆ ಕಾಡುಗಳು ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತವೆ ಅಂತ ಹೇಳ್ಬಿಟ್ಟು, ಇದು ಬಿಸಿಲೆ ಕಾಡುಗಳು Hassan ಜಿಲ್ಲೆಯ ಸಕಲೇಶಪುರ ತಾಲೂಕಿನಲ್ಲಿ ಕಂಡುಬರುತ್ತದೆ. ಇದಿಷ್ಟು ಇವತ್ತಿನ Hassan ಮತ್ತು Vijayanagara ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ತರಗತಿಯಾಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಿಲ್ಲೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನನ್ನ ಮುಂದಿನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.